ಪಿಲಿಗೂಡಿನ ತನಕ ಬರಲಿಕ್ಕೆ ಬಹಳ ಖುಷಿಯಾಗತ್ತೆ. ಅಲ್ಲಿಂದ ನಂತರ ನರಕ ಯಾತನೆ. ನಾನೀಗ ನಿಂತಿರೋದು ರಸ್ತೆಯಲ್ಲಿ, ಇದು ಕೆರೆ ಅಲ್ಲ ಅಂತ ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ.
ಇದು ಕುಪ್ಪೇಟಿ. ಕುಪ್ಪೇಟಿ ಅಂತ ಹೇಳಿದ್ರೆ ಹೆಚ್ಚಿನವರು ಇದು ಗುರಾಯಿನಿ ಕೆರೆ ಇದಲ್ಲ ಮುಂದೆ ಅಂತ ನಮ್ಮ ಹತ್ರ ಕೇಳ್ತಾರೆ.
ಬರ್ಲಿಕ್ಕೂ ಆಗುದಿಲ್ಲ, ತುಂಬಾ ಕಷ್ಟ ಆಗ್ತದೆ. ಎರಡು ಸಲ ಪಂಚರ್ ಆಯ್ತು, ಮತ್ತೆ ನಾಲ್ಕೈದು ಸಲ ಹಾಳಾಯ್ತು ಕಾರ್.
ಸಂಬಂಧಪಟ್ಟ ಇಲಾಖೆ ನಕಲು ಅಧಿಕಾರಿ ನಕಲು ಇಂಚಿನ ನಿರ್ಲಕ್ಷ್ಯ ನಿದ್ರೆ ಮಲ್ತೊಂದುಲ್ಲೇರ ಅಕ್ಕಲ ಜೋಕುಲು ಗುಂಡಿಟ್ಟು ಬಿಡುವರ ಸೈಯೋಡು ಗೊತ್ತಾಪ.
ಇಲ್ಲ ಗಾಡಿ ನಟ್ಟ ದಿನಕ್ಕೆ 10,000 ಬಲಿಪುಂಡು. ಟ್ಯಾಕ್ಸ್ ಕಟ್ಟುವ, ಡೇಡ್ ಟ್ಯಾಕ್ಸ್ ಕಟ್ಟಬೇಕಲ್ಲ. ಒಂಜಿ ದಿನ ಟ್ಯಾಕ್ಸ್ ಕಟ್ಟಿದಿನ ಹೆಚ್ಚು ಕಮ್ಮಿ ಅಂಡ ಬತ್ತು ಪೊಲೀಸ್ ಹಾಕಿ ಮೂರು ನಾಲ್ಕು ದಿನ ಮೂರು ಬರ್ತದೆ. ತಿಕ್ಕಿನ ಕಲೆ ಫೈನ್ ಪಾಡೊಂದು, ತಿಕ್ಕಿನ ಕಲೆ ಫೈನ್ ಮಾಡಿ ಈ ಟೊಪ್ಪಿ ದೀತಿಜ, ಈ ಲಾರಿ ದೀತಿಜ, ಈ ಅವು ದೀತಿಜ. ಒಂಜೇ ಒಂಜೆ ಒಂಜಿ ದಿನ ಹೆಚ್ಚು ಕಮ್ಮಿ ಅಂಡ ಐಕ್ ಪೊಲೀಸ್ ಹಾಕಲಿ ಬರ್ತದೆ ಉಂತುದು ಫೈನ್ ಪಾಠ ತೀರುಂಡು. ಈ ಮಾರ್ಗ ದಾನೆ ಒಂದು ಸುಧಾನ ಮಾರ್ಗ ನಂದು.
ಪಿಲಿಗೂಡಿನ ತನಕ ಬರಲಿಕ್ಕೆ ಬಹಳ ಖುಷಿಯಾಗತ್ತೆ. ಯಾಕೆಂತಂದರೆ ವಾವ್ ವಾವ್ ರೀತಿಯಲ್ಲಿ ರಸ್ತೆ ಇದೆ. ಆದರೆ ಅಲ್ಲಿಂದ ನಂತರ ನರಕ ಯಾತನೆ. ನಾನೀಗ ನಿಂತಿರೋದು ರಸ್ತೆಯಲ್ಲಿ, ಇದು ಕೆರೆ ಅಲ್ಲ ಅಂತ ನಿಮಗೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಆದರೆ ಕೆರೆ ಅಂತ ಆಗಿದೆ ಅನ್ನುವಂಥದ್ದು. ಇದು ಕುಪ್ಪೇಟಿಯ ದೃಶ್ಯ. ಮೊನ್ನೆ ಅಷ್ಟೇ ಇಲ್ಲಿಗೆ ಒಂದಷ್ಟು ಜಲ್ಲಿ ಎಲ್ಲ ಹಾಕಿದ್ದಾರೆ ನೋಡಿ. ಈ ಒಂದು ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಿತ್ಯ ನರಕ ಯಾತನೆಯ ದೃಶ್ಯ. ಇದು ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ನಿತ್ಯ ಬರುವಂಥ ವಾಹನಗಳು ಯಾವ ರೀತಿಯಾಗಿ ಸಾಗ್ತದೆ ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಇಲ್ಲಿನ ನಿತ್ಯ ನರಕ ಯಾತನೆ ಅಂತ ಹೇಳ್ಬೋದು. ಇದು ನೈಜ ದೃಶ್ಯ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಬರುವಂಥವರಿಗೆ ಹೋಗುವಂಥವರಿಗೆ ಎಷ್ಟು ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಕೂಡ ನಾವೀಗ ನಿಮಗೆ ತೋರಿಸ್ತಾ ಇರುವಂಥದ್ದು. ಎಲ್ಲಿ ರಸ್ತೆ ಇದೆ ಅನ್ನುವಂಥದ್ದಕ್ಕೆ ಈಗ ಇಲ್ಲಿ ರಸ್ತೆಯನ್ನು ಹುಡುಕುವಂಥ ಕಾರ್ಯವನ್ನು ಮಾಡಬೇಕು. ಇದು ನೋಡಿ ಇಲ್ಲಿ ಹೇಗಿದೆ ರಸ್ತೆ ಅನ್ನೋದು ಬರೀ ಒಂದು ಖುಷಿಯಾಗಿ ನಿಮಗೆ ತೋರಿಸ್ತಾ ಇದೆ. ಇದು ನಮ್ಮ ವ್ಯವಸ್ಥೆ, ಇದು ನಮ್ಮ ಒಂದು ಇಲ್ಲಿಯ ಅವ್ಯವಸ್ಥೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಪ್ರತಿ ಒಂದು ಹೊಂಡವೂ ಕೂಡ ಬಹಳಷ್ಟು ಒಂದೊಂದು ವೆಹಿಕಲ್ಸಿಗೆ ತಾಗುವಂಥದ್ದಿರ್ಬೋದು. ಆ ವೆಹಿಕಲ್ ಬಹಳಷ್ಟು ಕಷ್ಟಪಟ್ಟು ಇಲ್ಲಿನ ಆಟೋ ಡ್ರೈವರ್ಸ್ ಅವರು ಇವರೆಲ್ಲ ಕಷ್ಟಪಟ್ಟು ಇಲ್ಲಿ ನಿತ್ಯ ಓಡಾಡ್ತಾರೆ. ಏನು ಹೇಳ್ತೀರಿ?
ನಮಸ್ತೆ ಸರ್, ನಾವು ಇಲ್ಲಿ ಆಟೋ ಓಡಿಸೋನು.
ಇದು ಕುಪ್ಪೇಟಿ.
ಇದು ಕುಪ್ಪೇಟಿ. ಕುಪ್ಪೇಟಿ ಅಂತ ಹೇಳಿದ್ರೆ ಹೆಚ್ಚಿನವರು ಇದು ಗುರಾಯಿನಿಕೆರೆ ಇದ ಅಲ್ಲ ಮುಂದೆ ಅಂತ ನಮ್ಮ ಹತ್ರ ಕೇಳ್ತಾರೆ.
ಹೇಗೆ?
ಗುರಾಯಿನಿಕೆರೆ ಇಲ್ಲಿ ಇದುವಾ ಅಥವಾ ಮುಂದೆ ಗುರಾಣಿಕೆರೆ ಇದೆ ಅಂತ ಕೇಳ್ತಾರೆ. ಹೆಚ್ಚಿನವರು ಈ ಕಡೆ ಹೋಗೋರು ಕೇಳ್ತಾರೆ. ಆದರೂ ನಾವು ಎಂತ ಹೇಳುದು ಅಂತ ನಮಗೆ ಗೊತ್ತಾಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸಲ ಮಳೆ ಕೂಡ ಜಾಸ್ತಿ ಆಗಿದೆ. ಆದರೆ ಈ ಇಲ್ಲಿಂದ ಕುಪ್ಪೇಟಿ ನಮ್ಮ ಪೇಟೆಯಿಂದ ಆ ಬ್ರಿಡ್ಜಿನವರೆಗೆ ಯಾವತ್ತಾದರೂ ಇಲ್ಲಿ ಕಾಂಕ್ರೀಟ್ ರಸ್ತೆಯೇ ಆಗಬೇಕು. ಎಷ್ಟು ಜಲ್ಲಿ ಈಗ ಮೊನ್ನೆ ನಾವು ನೋಡಿದೆ ಒಂದು 3-4 ಲೋಡು ಜಲ್ಲಿ ಹಾಕಿದ್ದಾರೆ, ಆದರೂ ಅದು ಉಳಿಯುವುದಿಲ್ಲ. ಅಂದರೆ ಇದಕ್ಕೆ ಸರಿಯಾದ ನೀರು ಹೋಗುವಂಥ ತೋಡಿನ ವ್ಯವಸ್ಥೆ ಇಲ್ಲದೆ ಹೀಗೆ ಆಗಿದೆ.
ಓಕೆ, ಈಗ ಮೊನ್ನೆ ಜಲ್ಲಿ ಹಾಕಿದ್ದಾರೆ.
ಹೌದು, ಜಲ್ಲಿ ಹಾಕಿದ ನಂತರ ಏನು ಜಲ್ಲಿ ಎಲ್ಲಿಗೆ ಹೋಗಿದೆ ಅಂತ ಕಾಣುದಿಲ್ಲ ನಮಗೆ.
ಜಲ್ಲಿ ಹಾಕಿದ ನಂತರ ಹೇಗಾಗಿದೆ? ಜಲ್ಲಿ ಎಲ್ಲಿ
ಎಲ್ಲಿ ಇದೆ ಅಂತ, ಜಲ್ಲಿ ಎಲ್ಲಿ, ಹೌದು ಹಾಗೆ ಆಗಿದೆ. ಜಲ್ಲಿ ಅಂದರೆ ಈಗ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ನಾವು ನೋಡಿದ್ದೇವೆ, ನಾವು ಇಲ್ಲಿ ಇದ್ದಾಗನೇ ಜಲ್ಲಿ ಹಾಕಿದ್ದಾರೆ.
ಜಲ್ಲಿ
ಆದರೂ ಅದು ಈ ಮಳೆಗೆ ಇಲ್ಲಿ ಉಳಿಯುವುದಿಲ್ಲ. ಅಂದರೆ ನೀರು ಹೋಗುವ ವ್ಯವಸ್ಥೆ ಇಲ್ಲಿ ಇಲ್ಲ ಕರೆಕ್ಟಾಗಿ.
ಜಲ್ಲಿ ಎಲ್ಲಿ ಓಕೆ, ನಿಮ್ಮ ಹೆಸರು?
ಜಲ್ಲಿ ಎಲ್ಲಿ ಅಂತ ಆಗಿದೆ. ಹಾಂ, ಚಿದಾನಂದ ಅಂತ ಹೇಳಿ ಸರ್.
ಚಿದಾನಂದ.
ಹೌದು ಹೌದು, 5 ವರ್ಷದಿಂದ ಇಲ್ಲಿ.
ರಿಕ್ಷಾ ಎಷ್ಟು ದಿನಕ್ಕೊಮ್ಮೆ ರಿಕ್ಷಾಕ್ಕೆ ರಿಪೇರಿ?
ನಾನೀಗ ಮೊನ್ನೆ ಈಗ ಒಂದು 3 ತಿಂಗಳು ಆಯಿತು. ಈಗ ಒಮ್ಮೆ ಸಾಧಾರಣ ಸರ್ವಿಸ್ ಮಾಡಿ ವಾಪಸ್ ಈಗ ಮೊನ್ನೆ ಸರ್ವಿಸ್ ಮಾಡಿದ್ದೇನೆ.
ಹಾಂ
6,140 ರೂಪಾಯಿ ನನಗೆ ಆ ಸರ್ವಿಸ್ಗೆ ಆಗಿದೆ. ಅಂದರೆ ಎಲ್ಲ ಬುಷು.
ಸರಿ, ಯಾರ ಹತ್ರ ಕೇಳುದು, ಯಾರ ಹತ್ರ?
ಯಾರ ಹತ್ರ ಸರ್ ಕೇಳುವುದು, ಯಾರ ಹತ್ರ ಕೇಳುವ ಹಾಗಿಲ್ಲ ನಾವು.
ಹೌದು ನೋಡಿ, ಈಗ ನೋಡಿ ನೋಡಿ ಹೋಗ್ತಾ ಇದೆ, ಭಾರಿ ವೇಗವಾಗಿ ಸಾಗ್ತಾ ಇದ್ದಾರೆ ಈ ಹೊಂಡ ಗುಂಡಿಯ ರಸ್ತೆಯಲ್ಲಿ.
ಟ್ಯಾಕ್ಸಿ ಕಟ್ತೇವೆ ಎಲ್ಲ. ಹೌದು, ರಸ್ತೆಯಲ್ಲಿ ಹೋಗುದೇ ಇಲ್ಲ ನೋಡಿ, ಬದಿಯಲ್ಲಿ ಹೋಗ್ತಾರೆ, ಅಂಗಡಿಯವರಿಗೂ ತೊಂದರೆ.
ಬಹಳ ಎಲ್ಲ ಅಂಗಡಿಯವರಿಗೂ ತೊಂದರೆ, ಯಾರು ಕೂಡ ರಸ್ತೆಯಲ್ಲಿ ಹೋಗುದಿಲ್ಲ.
ಸ್ವಲ್ಪ ಹೊತ್ತಾದರೂ ಇಲ್ಲಿ ಕೆಸರಲ್ಲೇ ಹೋಗ್ಲಿಕ್ಕೆ.
ಎಸ್ ನೋಡಿ, ಇದೀಗ ಗಾಡಿ ನಿಲ್ಲಿಸ್ತಾರೆ. ನಮಸ್ಕಾರ, ಎಲ್ಲಿಂದ ಬಂದದ್ದು?
ನಮಸ್ಕಾರ ಸರ್. ನಾವು ಪುತ್ತೂರಿಂದ.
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 ಹೌದು.
ಹೌದು.
ಹೇಗುಂಟಮ್ಮ?
ಎಂತ ನೋಡ್ಲಿಕ್ಕೆ ಆಗುದಿಲ್ಲ ಸರ್, ಬರ್ಲಿಕ್ಕೂ ಆಗುದಿಲ್ಲ, ತುಂಬಾ ಕಷ್ಟ ಆಗ್ತದೆ.
ನಮ್ಮ ಕಾರ್ ನಾಲ್ಕು ಸಲ ಹಾಳಾಯ್ತು, ಎರಡು ಸಲ ಪಂಚರ್.
ಎರಡು ಸಲ ಪಂಚರ್ ಆಯ್ತು, ಮತ್ತೆ ನಾಲ್ಕೈದು ಸಲ ಹಾಳಾಯ್ತು ಕಾರ್.
ಈಗ ಉಪ್ಪಿನಂಗಡಿಯಿಂದ ಇಲ್ಲಿ ತನಕ ಬರ್ಲಿಕ್ಕೆ ಎಷ್ಟು ಖುಷಿ ಆಗ್ತದೆ?
ತುಂಬಾ ಕಷ್ಟ ಆಗ್ತದೆ ಸರ್.
ಅಡ್ವೆಂಚರ್, ಅಡ್ವೆಂಚರ್.
ಎಂತ ಇದಕ್ಕಿಂತ ಕಾರಲ್ಲಿ ಬರೋದಕ್ಕಿಂತ ನಡ್ಕೊಂಡೇ ಬರ್ಬೋದು ನಾವು.
ಯಾವುದು?
ಕಾರಲ್ಲಿ ಬರೋದಕ್ಕಿಂತ ನಡ್ಕೊಂಡೇ ಬರ್ಬೋದು, ವೆಹಿಕಲ್ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ನಿಮ್ಮ ಹೆಸರು?
ನಂದು ರಂಜನ್ ಅಂತೇಳಿ.
ಎಲ್ಲಿ ತುಂಬಾ ಕಷ್ಟ ಆಗುದು?
ಕಷ್ಟ, ಎಲ್ಲವೂ ಕಷ್ಟವೇ ಕಾರಲ್ಲಿ.
ಉಪ್ಪಿನಂಗಡಿಯಿಂದಲೇ ಬರ್ಲಿಕ್ಕೆ ಕಷ್ಟ ಆಗ್ತದೆ.
ಎಲ್ಲ ಕಷ್ಟವೇ.
ಅದೇ.
ಹಾ, ಇದನ್ನ ಹೀಗೆ ಸುಮಾರು ಸಮಯ ಆಯ್ತು, ಎಷ್ಟು ಸಮಯದಿಂದ ಅರ್ಧ ಮಾಡಿದ್ದಾರೆ, ಮತ್ತೆ ಅರ್ಧ ಏನು ಬಾಕಿ ಆಯ್ತು ಗೊತ್ತಿಲ್ಲ.
ಓಕೆ, thank you. ಅಲ್ಲಿಂದ ಗುರೇಂಕೆರೆಯಿಂದ ಅರ್ಧ ಬರ್ಲಿಕ್ಕೆ ಹೇಗಾಗ್ತದೆ?
ಹಾ, ಅಲ್ಲಿ ಒಳ್ಳೆದುಂಟು.
ಒಳ್ಳೇದುಂಟಲ್ಲ, ಖುಷಿ ಆಗ್ತದೆ.
ಹಾ, ಅಲ್ಲ, ಇದು ಅದು ಸಹ ಹಾಗೆ ಇತ್ತು, ಅರ್ಧ ಮಾಡಿದ್ದಾರೆ, ಮತ್ತೆ ಗೊತ್ತಿಲ್ಲ.
Okay, thank you.
Road ಒಂಚೂರು ಸ್ವಲ್ಪ ತೊಂದರೆ ಇತ್ತು, ಕಷ್ಟ ಇತ್ತು ಬರಲಿಕ್ಕೆ.
ಹಾಂ,
ಇದೆ ರೋಡೆಲ್ಲ ಸಮ ಇಲ್ಲ.
ಸಮ ಇಲ್ಲ.
ಹಾಂ.
ಹಾಂ, ನಿಮ್ದು ತಾರ್ ಗಾಡಿ ಅಲ್ಲ,
ತಾರಿದ್ರೆ ಎಂತ, ತಾರಿದ್ರೆ ತಾರಿಗೆ ಆಯ್ತು, ಇದೆಂತ ಹೋಗುದಿಲ್ಲ ರಸ್ತೆಯಲ್ಲಿ ಇದು.
ಹೋಗುದಿಲ್ವಾ? ಎಂತ ಹೆಸರು?
ಸಾಕು ಎನ್ನ ಅನಿತೇಜ್ ಮಜನ್.
ಇದು ನೋಡಿ, ಇನ್ನೊಂದು ದೊಡ್ಡ ಹೊಂಡ. ಸರ್, ಹೇಗಾಗ್ತದೆ?
ಹೋಗ್ಲಿಕ್ಕೆ ಆಗುದಿಲ್ಲ, ಹೊಂಡ ಆಗಿದೆ ಅಲ್ಲ.
ಏಕೆ ಹೊಂಡವಾ? ಎಲ್ಲ ಪೂರ್ತಿ ಹೊಂಡ ಇದೆಯಾ? ದಾದಣ್ಣ
ಮುಲ್ಪ ಶಾಸಕರಿಜ್ಜೆರ್, ಶಾಸಕರಿಜ್ಜೆರ್ ಮುಲ್ಪದಾರು.
ಇಲ್ಲ
ಒಂದು ದಾಯ್ತ ರೋಡು ದಾಯ್ತ ಒಂದು ಅರ್ಥ ಕಾಪುಂಡು ಪೋಪುನ.
ಎಂಚುಂಟು? ಇಲ್ಲಿ ನೋಡಿ, ಇದು ಹೊಂಡ, ಇದು ಕಲ್ಲೇರಿ ಕುಪ್ಪೆಟ್ಟಿಯ ಭಾಗ. ಹಾಗಂತ ಹೇಳಿ ಇಲ್ಲಿ ಮಾತ್ರ ಅಲ್ಲ, ಇಲ್ಲಿಗಿಂತ ಮುಂದೆ ಹೋದರೆ ಇದಕ್ಕಿಂತ ಅಧ್ವಾನ ಇದೆ, ತೋರಿಸ್ತೀವಿ ಬನ್ನಿ. ಕಲ್ಲೇರಿ ಬನ್ನಿ, ಇದು ಇಲ್ಲಿ ಎಲ್ಲ ಕಲ್ಲೇರಿ, ಕಲ್ಲಿಲ್ಲ, ಎಲ್ಲ ಹೊಂಡವೇ. ನೋಡಿ, ಎಲ್ಲ ವಾಹನಗಳು ಹೋಗ್ತಾ ಇರುವಂಥ ರೀತಿ ಇಲ್ಲಿ ತಕದಿಮಿತ ತಕದಿಮಿ ತಕದಿಮಿ ಇದೆ. ಇಡೀ ರೋಡ್ ಪೂರ್ತಿ ತಕದಿಮಿತ. ಯಾಕಂತಂದರೆ ಹಾಗೆ ಹೋಗಬೇಕು. ನೋಡಿ, ಅಲ್ಲಿ ಒಂದೊಂದು ರಿಕ್ಷಾ ಬಂದರೆ ಹೇಗೆ ಬರ್ತದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇರೋದು. ಇಲ್ಲಿ ಹೇಗೆ ಆಗ್ತದೆ ಸರ್?
ಹೋಗ್ಲಿಕ್ಕೆ ಆಗುದಿಲ್ಲ, ಮಕ್ಕಳನ್ನು ಕರ್ಕೊಂಡು ಬರಬೇಕು. ಇನ್ನು ಉಪ್ಪಿನಂಗಡಿ ಇಬ್ಬರು ಕರ್ಕೊಂಡು ಬರ್ತೇನೆ.
ಹಾಂ
ರೋಡ್ ನೋಡಿ ಈಗ ಕರ್ಕೊಂಡು ಬರ್ತೇನೆ ಕಾಲಂಟೆಯಲ್ಲಿ.
ಹಾಂ
ನಾವು ಒಂದು ಆ ಕಡೆಯಿಂದ ಗಾಡಿಯವರು ಬರ್ತಾರೆ, ಅದು ತಪ್ಪೇನಿಲ್ಲ. ನಾವು ಟ್ಯಾಕ್ಸ್ ಎಲ್ಲ ಕಟ್ತೇವೆ, ಇನ್ಸೂರೆನ್ಸ್ ಎಲ್ಲ. ರೋಡಲ್ಲಿ ಹೇಗೆ ಹೋಗುದು? ಅಲ್ಲ, ನೀವೇ ಯೋಚನೆ. ಇಬ್ಬರು ಮಕ್ಕಳು ಈಗ ಕರ್ಕೊಂಡು, ಅವ್ರಿಗೆ ಗೊತ್ತುಂಟು, ಆ ಡ್ರೈವರ್ಗೆ ಗೊತ್ತುಂಟು. ಇಬ್ಬರು ಮಕ್ಕಳನ್ನು ನಾನು ಕರ್ಕೊಂಡು ಬರಬೇಕು.
ಹ್ಞೂ
ಆ ಕಡೆಯಿಂದ ಗಾಡಿ ಬಂದರೆ ನಾನೆಂತ ಮಾಡಬೇಕು? ಈಗ ರಾಂಗ್ ಸೈಡ್ ನಾನಿದ್ದೇನೆ, ಆ ಕಡೆ ಲಾರಿ ಬರ್ತದೆ.
ಈಗ ನೀವು ರಾಂಗ್ ಸೈಡಲ್ಲೇ ಇರೋದು.
ಅಲ್ಲ, ರಾಂಗ್ ಸೈಡಲ್ಲಿ ಇಲ್ಲಿ ಇದ್ದೇನೆ ಈಗ. ಅಲ್ಲ, ಆ ಕಡೆಯಿಂದ ದೊಡ್ಡ ಗಾಡಿ, ದೊಡ್ಡ ಗಾಡಿಯವರು ಆ ಕಡೆಯಿಂದ ಬರ್ತಾರೆ, ನಾನು ಎಂತ ಮಾಡಬೇಕು?
ಹ್ಞೂ ಹ್ಞೂ ಓಕೆ.
ಹಾಂ, ರೋಡು ಕಾಣ್ತದೆ ಅಲ್ಲಿ ಹೇಗೆ ಉಂಟಂತ.
ಈಗ ಹೇಗುಂಟು ರೋಡ್? ಹೇಗುಂಟು? ಹೌದಾ?
ಹ್ಞೂ
ಎಷ್ಟು ಸಲ ಹೊಂಡಕ್ಕೆ ಹಾಕ್ತೀರಿ?
ಹಾಂ,
ಹೊಂಡಕ್ಕೆ ಎಷ್ಟು ಸಲ ಬೀಳ್ತದೆ?
ಇದು ಹೋಗುವಾಗ ಆ್ಯಕ್ಟಿವ್ ಗೊತ್ತುಂಟಲ್ಲ ಅಲ್ಲಿ ತನಕ.
ಹೇಗುಂಟು ರೋಡು?
ರೋಡು ಹೊಂಡದಾಗೆ ಇದೆ ಸರ್.
ಹಾಂ,
ಇದು ಭತ್ತ ಬೆಳಿಬೋದು ಇದರಲ್ಲಿ, ಆ ಥರ ಆಗಿದೆ ಇದು.
ಭತ್ತ ಬೀಳ್ಬೋದಾ? ಹಾಂ ಹಾಂ,
ನಮಗೆ ದುಡಿದದ್ದೆಲ್ಲ ಇದಕ್ಕೆ ಆಗ್ತದೆ.
ಎಷ್ಟು ಖರ್ಚಾಗ್ತದೆ ಸರ್ ರಿಕ್ಷಾಕ್ಕೆ?
ಆಗ ಖರ್ಚು ಹೋದರೆ ಒಂದು 2000 3000 ರೂಪಾಯಿ. ನಮ್ಮದು ಬಾಡಿಗೆ ಆಗೋದು 200-300 ರೂಪಾಯಿ ಬಾಡಿಗೆ ಆಗೋದು.
ಹಾಂ,
ಖರ್ಚೇ 1,500 2,000 ಎಲ್ಲ ಖರ್ಚೇ ಆಗ್ತದೆ ಗ್ಯಾರೇಜಿಗೆ ಹೋಗಿದ್ದೆ.
ಖರ್ಚಾಗ್ತದೆ. ಹೊಸ ಗಾಡಿ ಗಡಬಡ ಅಂತದ
ಹೊಸ ಗಾಡಿದ್ದು ಗೊತ್ತೇ ಆಗೋದಿಲ್ಲ ಸರ್. ಮತ್ತು ತಿಂಗಳಿಗೆ ಸರ್ವಿಸಿಗೆ ಹೋಗುವ ಗಾಡಿ ಒಂದು ದಿವಸದಲ್ಲಿ ಹೋಗಬೇಕಾಗ್ತದೆ.
ಗೊತ್ತೇ ಆಗುದಿಲ್ಲ.
ಹಾಂ.
ಓಕೆ ಸರ್, ಎಂತ ಹೇಳ್ತೀರಿ?
ಅಂದ್ರೆ ಅವ್ರು ಹೇಳಿದಾರೆ ಅದುವೇ.
ಅದೇ ಅಂದರೆ ನಿಮ್ದೆಂತ ರಿಕ್ಷಾವಾ?
ಆ ರಿಕ್ಷಾ.
ಹೇಗಾಗ್ತದೆ?
ನೋಡ್ತಲ್ಲ ಇಲ್ಲಿ ಹೇಗೆ ಉಂಟಂತ ರೋಡ್ ಗೊತ್ತಾಗ್ತದಲ್ಲ ಹೇಗೆ ಉಂಟಂತ. ಒಮ್ಮೊಮ್ಮೆ ಇಲ್ಲಿ ಮಳೆ ಬಂದರೆ ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಇಲ್ಲಿ ಪರಿಸ್ಥಿತಿ ಉಂಟು ಇಲ್ಲಿ.
ಓಕೆ, ಎಂತ ಉಂಟು
ರಿಕ್ಷಾದಲ್ಲಿ ದುಡಿದದೆಲ್ಲ ರೋಡಿಗೆ ಬೇಕಾಗ್ತದೆ.
ರಿಕ್ಷಾದಲ್ಲಿ ದುಡ್ಡು ಇಲ್ಲ ರೋಡಿಗೆ?
ರೋಡಿಗೆ ಸರಿ ಆಗ್ತದೆ, ರೋಡೊಂದು ಸರಿ ಆಗಬೇಕು. ಕುಪ್ಪೆಟ್ಟಿಯಿಂದ ಉಪ್ಪಿನಂಗಡಿ ತನಕ ಹೋಗಲಿಕ್ಕೆ ಆಗುವುದೇ ಇಲ್ಲ, ಬಾಡಿಗೆ ಸಿಗುವುದೇ ಇಲ್ಲ. ಸಿಕ್ಕಿದರೂ ಹೋಗುವುದು ಬೇಡ ಅಂತ ಆಗ್ತದೆ, ಅಂಥ ರೋಡಾಗಿದೆ ನಮ್ಮದು.
ಬಾಡಿಗೆ ಬಾರಿ ಕಮ್ಮಿ ಹೋಗುದಲ್ಲ.
ಕಮ್ಮಿಯೇ ಹೋಗುದು, ಸಿಗುವುದಿಲ್ಲ. ಸಿಕ್ಕಿದರೂ ಬೇಡ ಅಂತ ಆಗುತ್ತೆ. ನಾವು ದುಡಿದ ಹಣ ಎಲ್ಲ ರೋಡಿಗೆ ಸರಿ ಆಗುತ್ತೆ, ಮತ್ತೆ ಯಾಕೆ ದುಡಿಯುವುದು?
ಎಂತ ಹೆಸರು?
ಮೊಹಮ್ಮದ್ ರಫೀಕ್.
ನಮ್ಮದು ಮೊಹಮ್ಮದ್ ನಿಸಾರ್ ಅಂತ.
ಎಂತ ರೋಡ್ ಹೇಗುಂಟು?
ಆಟೋ ರೋಡ್ ಎಲ್ಲ ಗೊತ್ತಾಗ್ತದಲ್ಲ, ಗುಂಡಿ ಗುರುಪಲ್ಲಿ ನಮಗೆ ರಾತ್ರಿ ಮಲಗುವಾಗ ನಿದ್ದೆ ಸಹ ಬರುವುದಿಲ್ಲ, ಕೈ ಕಾಲೆಲ್ಲ ಸೆಳಗ್ತದೆ. ಈ ಥರ ಬ್ರೇಕ್ ಹಾಕಿ ಗುಂಡಿಗೆ ಬಿದ್ದು ಸೊಂಟ ಸಹ ಇರೋದಿಲ್ಲ. ಮತ್ತು ದೊಡ್ಡ ಗಾಡಿ ಅವರು ನಮ್ಮನ್ನು ಲೆಕ್ಕಿಸುವುದೇ ಇಲ್ಲ.
ಲೆಕ್ಕಿಸುವುದೇ ಇಲ್ಲ.
ಇಲ್ಲ, ಒಟ್ರಾಸಿ ಅವರವರ ಅವ್ರ ಗುಂಡಿ ತಪ್ಪಿಸಲಿಕ್ಕೋಸ್ಕರ ಅವರು ನಡುವಲ್ಲಿ ಬರ್ತಾರೆ, ನಾವು ಮತ್ತೆ ಎದುರು ಒಂದು ಸೈಡಲ್ಲಿ ನಿಲ್ಲುತ್ತೇವೆ ಅಷ್ಟೇ.
ಇದು ಶಿವಗಿರಿ. ಶಿವಗಿರಿಯಲ್ಲಿ ನೋಡಿ ಅವಸ್ಥೆ ನೋಡಿ. ನೋಡಿ, ಇಲ್ಲಿ ತಪ್ಪಿಸ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಹೊಂಡ. 753ಕ್ಕೂ ಹೆಚ್ಚು ಹೊಂಡಗಳಿದ್ದಾವೆ ಅನ್ನುವಂಥ ಚಾಲೆಂಜನ್ನು ಸುದ್ದಿ ನೀಡಿದೆ. ಯಾಕೆಂತಂದರೆ ಈಗಾಗಲೇ 753ಕ್ಕೂ ಹೆಚ್ಚು ಹೊಂಡಗಳು ಸುದ್ದಿಯಲ್ಲಿ ನಾವು ಲೆಕ್ಕ ಹಾಕಿದ್ದೇವೆ, ಅದಕ್ಕಿಂತ ಜಾಸ್ತಿ ಹೊಂಡಗಳಿದ್ದಾವೆ ಅನ್ನುವಂಥದ್ದನ್ನು ಚಾಲೆಂಜ್ ಮಾಡಿದ್ದೇವೆ. ಯಾರಾದರೂ ಚಾಲೆಂಜ್ ಮಾಡೋರಿದ್ದರೆ ಹೇಳ್ಬೋದು. ನೋಡಿ, ಇದು ಹೊಂಡದ ಊರು ಶಿವಗಿರಿ. ನೋಡಿ ನೋಡಿ ಹೇಗೆ ಉಂಟು ಪರಿಸ್ಥಿತಿ ಅಂತ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದೊಂದು ಹೊಂಡ. ಎಸ್, ಇದು ನೋಡಿ, ಇದು ಇಲ್ಲೆಲ್ಲಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನೋಡಿ, ಇದೊಂದು ನಾನು ನಿಮಗೆ ತೋರಿಸಬೇಕು. ಈ ಗುಂಡಿ ನೋಡಿ, ಅವಸ್ಥೆ ನೋಡಿ ನೋಡಿ ನೋಡಿ, ಇದು ಏಕದಮ್ ಬಿದ್ದರೆ ಅವಸ್ಥೆ ಎಂತಾಗ್ಬೋದು, ಹೇಗಾಗ್ಬೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಶಿವಗಿರಿಯ ಪರಿಸ್ಥಿತಿ. ಬೆಲೆ ನೋಡಿ. ಎಸ್ ನೋಡಿ, ಎಲ್ಲ ತಕದಿಮಿಯೇ ನೋಡಿ. ಆ ಡಮ್ಮ ಡಿಸ್ಕ ಎಂಚ ಎಂಚುಂಡು ರೋಡ್, ಎಂಚುಂಡು
ರೋಡ್ ಫಸ್ಟ್ ಕ್ಲಾಸ್ ಉಂಟು, ಗಾಡಿ ಪೋಗ್ಲಿಕ್ಕೆ ಫಸ್ಟ್ ಕ್ಲಾಸ್ ಉಂಟು road, first class road, number 1, number 1.
first class number 1. ಹಾಂ
ಸರ್ಕಾರ ದುಡ್ಡಿಜಿ ದುಡ್ಡಿಜಿ, ದುಡ್ಡು ಪೂರ ಫ್ರೀ ಕೊರಿಯರ ಅಂಡು ರೋಡ್ ಓಳು ಮಲ್ಪುವೇರು.
ಹಾಂ ಹಾಂ ಹಾಂ
ಐನೆಡ್ದಾರ ಈ ಫ್ರೀ ಕೊರ್ಪುನೇನು ಉಂತಾದ್ ಎಡ್ಡೆ ಕಾಮಗಾರಿ ಮಲ್ಪೊಡು ಒಂದು ಇನಕಲ್ನ ಚಾನಲ್ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಲ್ತೊಂದುಲ್ಲ.
ಓಕೆ, ಫ್ರೀ ಕೊಡೋದಾದ್ರೂ ನಿಲ್ಲಿಸಿ ಮಾರ್ರೆ, ರೋಡ್ ಮಾಡಿ ಅಂತ ಹೇಳ್ತಿದ್ದಾರೆ.
ಎಂಚುಂಡು?
ಅಲ್ಲೇ ಬಾರಿ ಶೋಕುಂಡು. ಬಂಗಾರದ ರೋಡ್ ಅಲ್ಲಿ.
ಬಂಗಾರದ.
ಬಂಗಾರದ ರೋಡ್. ಎಂಕ್ಲು ಪೋನಾಗ ಎಂಚಿನ ಒಂಜಿ ಅವಸ್ಥೆ, ಈತ ಟ್ಯಾಕ್ಸ್ ಕಟ್ಟದು ಇಂಚಿನ ಪರಿಸ್ಥಿತಿ ಬಂದಾಗ. ಹಾಂ, ನೀರ್ಲ ಕೇನ್ ನಕ್ಲು ಇಜ್ಜೆರ್, ಸಂಬಂಧಪಟ್ಟ ಇಲಾಖೆ ನಕ್ಲು, ಅಧಿಕಾರಿ ನಕ್ಲು ಇಂಚಿನ ನಿರ್ಲಕ್ಷ್ಯ. ಹಾಂ, ನಿದ್ರೆ ಮಲ್ತೊಂದುಲ್ಲೇರ? ಅಕ್ಕಲ ಜೋಕುಲು ಗುಂಡಿಟ್ಟು ಬಿಡುವರ ಸೈಯೋಡು ಗೊತ್ತಾಪುಂಡು. ಈ ಪಾಪದಕ್ಕಲ ಜೋಕುಲು ಸೈಪುಣತ ಈ ಶಾಲೆ ಪೋಪುನಾಗ ಆತನಾಗ ಅಕ್ಕಲು ಜೂವ ಪೇರು.
ಅಂದು. ಒಂಜಿ ಗಾಡಿ ಪತ್ತೊಂದು ಬಂದಾಗ ಏತ್ ಬೇಜಾರಾಪುಂಡು ಸರ್.
ಹಾಂ, ಮಗ ಗಾಡಿದ ಒಂಜಿ ಒಂಜಿ ಪಾರ್ಟ್ಸ್ ವರ ಪೋಂಡ ಏತ್ ಖರ್ಚಾಪುಂಡು ಒಂಜ ಗ್ಯಾರೇಜ್ ಇರ್ದಿಂಡ ಪನ್ಪಿನಿ ಏಡ ಪಾತೆರ್ನು ದಾಲ ಇಜ್ಜಿ, ಪಂಡದ ಇಜ್ಜಿ, ಪ್ರಯೋಜನ ಇಜ್ಜಿ ಗೊತ್ತಾಂಡತೆ. ಉಂದೇ ಆಂಡ ಪರಿಸ್ಥಿತಿ. ಅಲ್ಲೇ ಏತ್ ಏತ್ ಸಮಯ ಇಂಚ ನರಕ ಬರೋದು ರೋಡ್ಡು. ಹಾಂ, ಪೋರೆ ಆಪುಜಿ. ಗುಂಡಿ ಒಂಜಿ ಗುಂಡಿ ಅವಲ ಜೋರು ಬರ್ಸ ಬತ್ತ ನೀರು ಉಂತಿತ್ತಂದ ಗುಂಡಿಯೇ ತೋಜಿ.
ಬೂರಿ ಬುಕ್ಕನೆ ಗೊತ್ತು.
ಹಾಂ, ಏತ್ ಜನ ಪಾಪ ಮುರಲ್ ಅಲ್ಪ ಒಂಜಿ ರಡ್ಡು ಮುಜ ಪೊಂಜೋರು ಬೂರ್ದು ಸ್ಕೂಟರ್ ಪೋನಾಗ ಪಾಪ ಕೈಕಾರ ಪೆಟ್ಟತ್ತು ತೂನ ಬೇಜಾರು ಏಡ ಪನ್ಪಿನಿ. ಆಯ್ನಾತ ಬೇಗ ಒಂದಿನ ಒಂಜಿ ಸಂಬಂಧಪಟ್ಟ ಇಲಾಖೆ ದಕ್ಕಲ ಒಂಜಿ ಗಮನ ಹರಿಸೋದು ಕರೆಕ್ಟ್ ಒಂಜಿ ಮಲ್ತಿರ್ನಂಡೆ ಅಟ್ಲೀಸ್ಟ್ ಒಂಜಿ ತತ್ಕಾಲದ ಮಟ್ಟಕ್ಕೆ ಒಂಜಿ ಐನು ಮಿತ್ತಗಾಲ ಅಂತ ಬಾರ್ದು ಒಂಜಿ.
ಪ್ಯಾಚ್ ಮಲ್ಪಲೆ
ಹಾಂ, ಪ್ಯಾಚ್ ವರ್ಕ್ ಅಲ್ಲ ಮಲ್ತ ಒಂಜಿ ಪೋಪಿಲೇಕ ಮಲ್ತಿರ್ನಂಡ ಬಾರಿ ಅಡ್ಡೆ.
ಸರ್. ಒಲ್ಪ ಜಾಸ್ತಿ ಕಷ್ಟ
ಒಲ್ತು ಕುಪ್ಪೆಟ್ಟಿಡಿದ್ರೆ ಕಷ್ಟನೇ, ಒಬ್ಬರು ಮುಟ್ಲ ಕಷ್ಟನೇ.
ಫುಲ್ ಉಬಾರ್ ಮುಟ್ಟಲ್ಲ. Okay, thank you sir.
ಅಂಚ Okay, ಪುದಾರು ರೋಷನ್, ರೋಷನ್ ಕೋಟೆ.
ಪುದರ್? ಓಕೆ. ಇದು ವಾಸ್ತವ. ಏನು ಅಂತಂದರೆ ಯಾರ್ಯಾರ್ದೋ ಮಕ್ಕಳು ಬೀಳ್ತಾರೆ ಇಲ್ಲಿ, ಅಧಿಕಾರಿಗಳು ಈತ ಕಡೆ ನೋಡೋದೇ ಇಲ್ಲ ಅಥವಾ ಜನಪ್ರತಿನಿಧಿಗಳು ಈತ ಕಡೆ ನೋಡೋದೇ ಇಲ್ಲ ಅನ್ನುವಂಥದ್ದು ಅವರ ಆಕ್ರೋಶ. ಬನ್ನಿ, ಇನ್ನು ಮುಂದೆ ಹಾರಿಬಲ್ ಇದೆ, ಬನ್ನಿ. ಇದು ಶಿವಗಿರಿ, ಶಿವಗಿರಿ ಅವಸ್ಥೆ ನೋಡಿ. ಇನ್ನು ಬರುವಂಥದ್ದು ಗರೋಡಿ. ಗರೋಡಿಯ ಸಮೀಪದ ದೃಶ್ಯ ಹಾರಿಬಲ್. ಯಾಕೆಂತಂದರೆ ನೋಡ್ತಾ ಇದ್ದೀವಿ ನಾವು, ಇದು ನಿಜಕ್ಕೂ ಎಂತಹ ಒಂದು ನಿರ್ಲಕ್ಷ್ಯತನ ಗೊತ್ತಿಲ್ಲ. ಆಳುವ ಸರ್ಕಾರ ಏನು ಮಾಡ್ತಾ ಇದೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಜನರಂತೂ ನರಕ ಯಾತನೆಯನ್ನು ಪಡ್ತಾ ಇದ್ದಾರೆ. ಯಾಕೆಂತಂದರೆ ಜನರಿಗೆ ಇಲ್ಲಿ ಉಪ್ಪಿನಂಗಡಿಯಿಂದ ಕುಪ್ಪೇಟಿಗೆ ಹೋಗ್ಲಿಕ್ಕೆ ಯಾವುದೇ ಫ್ಲೈಟಿನ ವ್ಯವಸ್ಥೆ ಇಲ್ಲ ನೋಡಿ. ಆದ್ದರಿಂದ ಜನರದ್ದು ನರಕ. ಇದು ನೋಡಿ, ಇದು ಡ್ಯಾನ್ಸಿಂಗ್ ರೋಡ್ ಅಂತ ಕರಿಬೋದು ಇದನ್ನ. ನೋಡಿ, ಟಂಗ್ ಟಕ್ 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 ನೋಡಿ, ಇದು ಡ್ಯಾನ್ಸಿಂಗ್ ರೋಡ್ ಅವಸ್ಥೆ ನೋಡಿ ಇಲ್ಲಿ. ಅಯ್ಯೋ ರಾಮ, ನೋಡಿ ನೋಡಿ ನೋಡಿ, ಇದು ಇಲ್ಲಿ ಅವಸ್ಥೆ. ಇದು ನಿನ್ನೆ ಏನೋ ಈಗ ಸ್ವಲ್ಪ ಜಲ್ಲಿ ಹಾಕಿದ್ರಂತೆ, ಏನು ಪ್ರಯೋಜನ ಇಲ್ಲ ಮಾತ್ರ. ನೋಡಿ ಆ ಹೊಂಡಗಳು, ಈ ಹೊಂಡ ನೋಡಿ, ಇದೊಂದು ಹೊಂಡ ನೋಡಿ, ಇದು ಗರೋಡಿಯ ಮಹಾ ಹೊಂಡ. ಇದು ನೋಡಿ, ಇದು ಗರೋಡಿಯ ಸಮೀಪದ ದೃಶ್ಯ. ನಿನ್ನೆಯೋ ಮೊನ್ನೆ ಏನೋ ಸ್ವಲ್ಪ ಜಲ್ಲಿ ಹಾಕಿದ್ರಂತೆ, ಆದರೂ ದೃಶ್ಯ ಬದಲಾಗಲಿಲ್ಲ, ವ್ಯವಸ್ಥೆ ಬದಲಾಗಲಿಲ್ಲ. ಎಲ್ಲವೂ ಕೂಡ ನೋಡಿ ಅಲ್ಲಿ ಬರ್ತಾ ಇರೋ ದೃಶ್ಯ ನೋಡಿ ಅಲ್ಲಿ ನೋಡಿ, ಇದು ವಾಸ್ತವ ಪರಿಸ್ಥಿತಿ ನೋಡಿ. ಎಲ್ಲ ಅವಸ್ಥೆ ಹೇಗಾಗ್ತಾ ಇದೆ ಅಂತ ಅವ್ರ ಹತ್ರ ಕೇಳಬೇಕು. ಇದು ವಾಸ್ತವ ಪರಿಸ್ಥಿತಿ ಗರೋಡಿಯ ಸಮೀಪದ್ದು. ಎಲ್ಲ ಡ್ಯಾನ್ಸಿಂಗ್ ರೋಡ್ಸ್, ಭಾಳ ಒಂದು ಡ್ಯಾನ್ಸಿಂಗ್ ರೋಡ್ ಅಂತ ಕರಿಬೋದು ಇದನ್ನ. ಹೊಸ ಹಾಕಲಿ ಹಾಕಲಿ. ಹಾಂ, ಎಂಚ ಉಂಟು? ಉಂತ್ಲೆ ಉಂತ್ಲೆ. ಹೇಗುಂಟು ಸರ್ ಪಂಡ?
ಅಂಚ ಆತುಂಡು ಬರ್ರ ಆಪುಜಿ ಎಂಗಲ ಗಾಡಿ ಪೂರ ಅಲ್ಲೇ ಸೊಜ್ಜೆ ಅಡಿತ ಆಗುಂಡು ಪೂರ.
ಹಾಂ
ಎಂಗಲ harishpoonja ಒಂಜಿ ಮಲ್ಲ ಮನಸ್ಸು ಮಲ್ತೆರ್ಲ ಉಂದು ಪೂರ ಕ್ಲಿಯರ್ ಆಪುಂಡು ಪನ್ಪುಂಡು ಎಂಕುಲು.
ಹಾಂ, ಬೇಗ ಒಂಜಿ ಮನಸ್ಸು ಮಲ್ಪಡಂದು.
ಮಲ್ಪೊಡು ಎಂಕುಲು ಆಯ್ನಾತ್ ಬೇಗ ಮಲ್ತೆರ್ಡ ಬಾರಿ ಎಡ್ಡೆ ಇತ್ತು. ಹ್ಞೂ, ಎನ್ನ ಪೂರ ಶಶಿ ಪಂಡುದು ಬಂಗಾಡಿ ಕೋಲ ಕಟ್ಟುನ ಯಾನ್.
ಓಕೆ, ಏನು ಪುದರ್? ಬಂಗಡಿ. ಹಾಂ, ಓಕೆ, thank you.
ಆಯ್ನ ಆಯ್ನಾತ್ ಬೇಗ ಮಲ್ಪಾಡು ಆಂಡೆ.
Okay okay okay.
Next vote ಆರೆಗೆ ಪಾಡ್ಗ, ನೆಕ್ಸ್ಟ್ ವೋಟ್ ಆರೆಗೆ ಪಾಡ್ಗ ಆವತ್ತೆ ಸರಿ.
ಎಂಚ? ಓಕೆ, ಎಸ್. ನೋಡಿ, ಮುಂದಿನ ಓಟು ಮತ್ತೆ ಅನೌನ್ಸ್ ಮಾಡಿ ಆಯ್ತು ಅವರು. ನೋಡಿ, ಇದು ವಾಸ್ತವ ಪರಿಸ್ಥಿತಿ, ಎಲ್ಲ ಕಡೆಯೂ ಹೀಗೆ. ಹೇಗುಂಟು ನೋಡಿ ಸರ, ಹೇಗುಂಟು ರೋಡು?
ರೋಡು ತೆಂಗಿನ ಗಿಡ ನೆಡುವುದು ಇಲ್ಲ, ಅಡಿಕೆ ತೋಟ ಎಲ್ಲ ಮಾಡ್ಬೋದು ಈಗ.
ಹಾಂ, ಮಾಡ್ಬೋದು.
ಹ್ಞೂ, ಯಾರು ನಮ್ಮ ಅಧಿಕಾರಿಯವರು ಯಾರೂ ಬರೋದಿಲ್ಲ ಈ ಕಡೆ.
ಹ್ಞೂ,
ಹ್ಞೂ, ಮತ್ತೆಂತ ಮಾಡೋದು, ಅವಸ್ಥೆ ಇದಾಗಿ ಆಗಿದೆ.
ಅವಸ್ಥೆ. ಕ್ಲಚ್ಚಿ ಬ್ರೇಕ್
ಎಲ್ಲ ಹೋಯ್ತು, ಎಲ್ಲ ವಾರಕ್ಕೊಮ್ಮೆ ಗ್ಯಾರೇಜಿಗೆ ಹೋಗ್ಬೇಕಷ್ಟೇ ಈಗ.
ಗ್ಯಾರೇಜಿಗೆ ಹೋಗ್ಬೇಕು.
ಹೌದು.
ಎಂಚಾಪುಂಡು ಸರ್?
ಪೋದು ಇಂಚ ಇತ್ತೆ ಅಭ್ಯಾಸ ಆಂಡ ಪೋದು ಪೋದು ಗುಂಡಿ ಪೋದು ಪೋದು ಇಂಚಿನ ಏಡ ಪನ್ಪುನೆ ಕೋಡೆ ಕೆಸರು ಬಡವಂತೆ ಪಂಡೆ ಇಂದು ಉಂತು ನಂದು ಪಿರ ಪೋಲೆ ಪೋಲೆ ಅನ್ಪೇರು ಬುಕ ಅಂಚಿನ ದಾಜ ಮನ್ಪುನ ಎಂಕಲ್ನ.
ಹಾಂ ಹಾಂ, ಓಕೆ.
ಹಾಂ ಅವಸ್ಥೆ.
ಎಸ್ ಸರ್, ಹೇಗನ್ನಿಸ್ತು?
ತುಂಬ ಕಷ್ಟ ಇಲ್ಲಿ ಬರೋಕ್ಕೆ. ಬೇರೆ ಬರುವುದೇ ಬೇಡ ಅಂತ ಅನಿಸ್ತದೆ, ಯಾರು ಮನೆಯಲ್ಲೇ ಇರ್ಬೋದು ಅಂತೇಳಿ ಹಾಗೆ ಆಯ್ತು ರೋಡ್ ನೋಡಿ.
ಹೌದು. ನೀವು ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡೋರು?
ನಾನೀಗ ನೀರಗಟ್ಟೆಯಿಂದ ಬರ್ತಾ ಇರೋದು, ನೀರಗಟ್ಟೆ ಉಪ್ಪಿನಂಗಡಿಯಾಗಿ ಬರ್ತಾ ಇರೋದು.
ಹಾಂ, ದೂರ ಕುಪ್ಪೇಟಿಗೆ.
ನಾನೀಗ ಕುಪ್ಪೇಡಿ ಹೋಗ್ತಾ ಇರೋದು. ಕುಪ್ಪೇಟಿಗೆ
ಕುಪ್ಪೇಟಿ ನಿಮ್ಮ ಊರು ತನಕ ಒಳ್ಳೆ ಇದೆ ರೋಡು,
ಊರು ತನಕ ಇಲ್ಲ, ಅಲ್ಲಿಂದ ಬೇರೆ ಹೋಗಬೇಕು, ಬೇರೆ ಗಾಡಿ ಹತ್ರ ಹೋಗ್ಬೋದು ಅಂತ ಹೇಳಿ.
ಬೇರೆ ಹೋಗ್ಬೇಕು. ಹಾಂ,
ತುಂಬ ನೋಡಿ ಎಷ್ಟು ಸಲ ಇದು ಬರಲಿಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಇದಾಗ್ತಾ ಇದೆ.
Okay sir, thank you.
ನೋಡಿ, ಹೇಗೆ ಆದರೂ ಮಾಡಿ ಒಂದು ಇದನ್ನು ಸರಿ ಮಾಡಿಸಿ ನೀವು ಎಲ್ಲಿಯಾದರೂ.
ನಾವೆಲ್ಲಿ ಮಾಡೋದು? ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸರ್ಕಾರ.
ಅದೇ ಅವರು ನೋಡ್ತಾರಲ್ಲ, ಅವರು ನಾವು ನಮಗೆ ಕಷ್ಟ ಅಷ್ಟು ನೋಡಿ.
ಹೌದು,
ಒಂದು ಹೋಗ್ಬೇಕಾದ್ರೆ ಮನೆಯಲ್ಲಿ ಕೂತ್ಕೊಳ್ಳೋ ಒಂದು ಆಗ್ತದೆ, ಇಲ್ಲಿ ಬರೋದೇ ಬೇಡ ಅಂತ.
ಮನೆಯಲ್ಲೇ ಕೂತೋಳು ಅಂತ ಆಗ್ತದೆ ನೋಡಿ. ಮನೆಯಲ್ಲೇ ನೋಡಿ, ಇದು ಮೊನ್ನೆ ಏನೋ ನಿನ್ನೆ ಸ್ವಲ್ಪ ಹಾಕಿದಾರಂತೆ, ಹಾಕಿದಾಗೆ ಕಂಡ್ರೆ ದಯವಿಟ್ಟು ತಿಳಿಸಿ. ಯಾಕೆಂತಂದರೆ ಕೆಲವು ಸಲ ಇವರಿಗೆಲ್ಲ ಕಾಣೋದಿಲ್ಲ ಅಂತ ಹೇಳ್ತಾರೆ. ನೋಡಿ ನೋಡಿ, ಅಲ್ಲಿ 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 ಬರ್ತಾ ಉಂಟು. ಇಕೋ ಇಕೋ, ಹಾಂ, ಬರಲಿ ಬರಲಿ, ಹಾಂ ಹಾಂ ಹಾಂ, ಮೆಲ್ಲ ಆಯ್ತು. ನೋಡಿ, ಇದು ವಾಸ್ತವ ಪರಿಸ್ಥಿತಿ. ಹ್ಞೂ, ಗೊತ್ತು ಜನ ತೋಡು. ಓ ಓ, ಹಾಂ,
ಗುಂಡಿದೊಂಜಿ ಕ್ಲೀನ್ ಬರಡು.
ಎಂಚಾಪುಂಡು? ಎಂಚಾಪುಂಡು?
ಎಂಚ ಆಪುಣ ಬಸ್ತ ಪ್ಲೇಟ್ ಸೆಟ್ ಪೂರ ಪೋತುಂಡು. ನೆಟ್ಟ ಪೋಯರ ಒಂಜಿ ಕೇನ್ನ ಗತಿಜ್ಜಿ. ದಾದ ನೆಕ್ಕ ವ್ಯವಸ್ಥೆ ದಾಲ ಇಜ್ಜಾ?
ಡೈಲಿ ಏತ್ ಟ್ರಿಪ್ ಹೋಗ್ತಾರೆ?
ಎಂಕುಲು ಆಜಿ ಟ್ರಿಪ್ ಹೋಪ.
ಆಜಿ ಟ್ರಿಪ್ ಬೋದು ಬಂದಾಗ ಬಯ್ಯಾನ ಎಂಚಾಪುಂಡು?
ಮೈ ಕೈ ಬೇಡ ಆಪುಂಡು, ಎರಡು ಪನ್ಪುಣ.
ಎರಡ ಅಕ್ಕ, ಎಂಚ ಈ ಗುಂಡಿ ಗುರುಂಪುಡು ಪೋನಾಗ?
ಶುರು ಆಗ್ತಾನೆ ಗೊತ್ತಿದೆ.
Tulu ಬರುದಿಲ್ಲ. ಹೇಗುಂಟು ಗುಂಡಿ ಗುರುಂಪು?
ನೋಡ್ಲಿಕ್ಕೆ ಆಗುದಿಲ್ಲ, ಆಕ್ಟಿವಾದಲ್ಲೆಲ್ಲ ಹೋಗುವಾಗೆ ಇಲ್ಲ.
ಹೋಗುವಾಗೆ ಇಲ್ಲ. ಇದು ಇನ್ನೊಂದು ಸ್ಪಾಟ್ ಹೇಗುಂಟು ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಇನ್ನೊಂದು ಸ್ಪಾಟ್. ಯಾಕೆಂತಂದರೆ ಇಲ್ಲಿಯೂ ಸಹ ಕೂಡ ಅಷ್ಟೇ, ಹೊಂಡ ಅಂತ ಹೇಳಿದರೆ ಚಿಕ್ಕ ಚಿಕ್ಕ ಹೊಂಡಗಳಂತಿಲ್ಲ ನೋಡಿ, ಹೇಗೆ ಹೊಂಡಗಳಿಗೆ ಹಾಕ್ಕೊಂಡು ಬರೋದು ಅಂತೇಳಿ ಇಲ್ಲಿ ಪ್ರಾಕ್ಟೀಸ್ ಮಾಡಲಾಗುವುದು. ಇದು ಕತೆ ನೋಡಿ. ಇದೆಲ್ಲ ಈ ಹೊಂಡಗಳಿಗೆ ಹಾಕಿ ಓ ಗುಂಡಿಡು ಏ ಗುಂಡಿಡು ಒಬ್ಬನೇ.
ಗುಂಡಿ ಮಾರ್ಗಡು ಗುಂಡಿ ಉಂಡು.
ಮಾರ್ಗಡ್.
ಮಾರ್ಗ ಇಜ್ಜಿ, ಗುಂಡಿ ಉಂಡು, ತೋಡೆ ಇಪ್ಪುಂಡು.
ತೋಡೆನಾ? ಇದಾಯ್ತಮ್ಮೆ.
ದಾದ ಅಲ್ಪುನು ಏರೆ ಪಣ್ಪುನು ಏರೆ ಪಂಡ್ಲೇರು.
ಇದು ಇದಾಯ್ತಾ? ಈತ ಏರೆಗಲ್ಲ ಪನೋಡದ?
ಅಂದು.
ಏರೆ ಅನ್ಮನೆ.
ಏರು ಉಲ್ಲೇರತ್ತ ನಮ್ಮನ್ನ ಓಟ್ ಪಾಡ್ದು ಗೆನ್ನೈನ ಅಕಲ್ ಏರನಲ್ಲ ಅಕಲೆ ಒಂಜಿ ಪನೋಡು.
ಪನೋಡದ ಪಲ್ಲೆದ.
ಏರ್ ಪಣ್ಪುನು ಏತಿ ಎಂಕಲ್ ಪಣ್ಪುನು, ಎಂಕಲ್ ರೋಡ್ ಪೋಪುನತ್ತು, ಎಂಕಲ್ ತೋಡು ಪೋವೊಂದುಲ್ಲ.
ತೋಡುಡೆ ಓಪನ್.
ತೋಡುಡೆ ಪೋಪುನು.
ಆ ವಾವ್.
ನಿಕಲ್ ಎನ್ನ ಪ್ರದೀಪ್ ಉಂದು.
ಉದಾರೆ. ಪ್ರದೀಪ್. ಎಂಚ ಉಂಟು ರೋಡ್? ಎಂಚ ಉಂಟು? ಸೂಪರ್ ಇಜ್ಜಾ?
ಸೂಪರ್ ಇಜ್ಜು, ಸೂಪರ್ ಸೂಪರ್ ಉಂಟು.
ತುಲೆ, ಎಸ್, ಆವು ಆವು ಪನ್ಕ, ಎಸ್ ತುಲೆ, ಇದು ವಾಸ್ತವ. ದಾದಣ್ಣ, ಎಂಚ ಉಂಟು?
ತುಂಬಾ ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು. ದಯಮಾಡಿ ಇದರ ಬಗ್ಗೆ ಸ್ವಲ್ಪ, ಯಾಕಂದ್ರೆ ನಮಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು. ಈಗ ನೋಡಿ, ಮಕ್ಕಳು ಅಲ್ಲಿಂದ ಕರ್ಕೊಂಡು ಬರ್ತಾ ಇದ್ದೇನೆ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗೋದೇ ಇಲ್ಲ.
ಓಕೆ ಓಕೆ, ನೋಡಿ, ಗಮನ ಹರಿಸಬೇಕು ಅಂತ ಅವರು ಹೇಳಿದರು. ನೋಡಿ ಇಲ್ಲಿ ಇದು.
2-3 ಸರಿ ಬಂಪರ್ ಹಾಕಿ ಆಯ್ತು. ಬಂಪರ್ 2-3 ಸರಿ ಆಯ್ತು ಹಾಕಿ, ವೀಲ್ ಕ್ಯಾಪ್ ಆಯ್ತು ಹಾಕಿ. ಈ ರೋಡಲ್ಲಿ ಏನು ಏನು ವ್ಯವಹಾರ ಮಾಡುವಂಗಿಲ್ಲ.
ಏನು ವ್ಯವಹಾರ ಮಾಡ್ಲಿಕ್ಕೆ?
ಇಲ್ಲ ಇಲ್ಲ ಇಲ್ಲ, ಯಾವ್ದಾಗಲ್ಲ.
ಅಮ್ಮ, ಎಂಚಾಪುಂಡು?
ಏನೇ?
ರೋಡು.
ಏನೇ ಮಿತ್ತರ್ದು ತಿರ್ತಲಾಗಿಲ್ಲ ಕಾಪುನು ಗುಂಡಿಗ್.
ಮಿತ್ತರ್ದು?
ತಿರ್ತಲಾಗಿಲ್ಲ ಕಾಪುನು ಗುಂಡಿಡು.
ಏತ್ ಬೇನಂಡ?
ಬೇನ ಆಪುನು ಬೇರೆ ಪುರ.
ಬೇರೆ ಪುರ ಬೇನೆ ಆಪುಂಡು.
ಅಂದ್.
ಏರಡ ಪನ್ಪುನ ಏರಡ?
ಗೌರ್ಮೆಂಟ್ the ಕರಡ ಪನ್ನೋಡು.
ದಾಯ್ತಂದ್ ಪನ್ಲೆ.
ಎಂಚ ಪನ್ ಗೌರ್ಮೆಂಟ್ ದಾಕಲು ಓಲುಲ್ಲೇರು.
ತೂಕ ಈ ವಿಡಿಯೋ ತೀಯರ್ನ ಪನಲ್ಲೇತ. ಆವು ಆವು ತುಲೆ, ಇಂದು ವಾಸ್ತವ ಪರಿಸ್ಥಿತಿ, ಇದು ವಾಸ್ತವ. ತೂಕ ಹೇಗುಂಟು ರೋಡು?
ಈ ರೋಡ್ ದಾನಂದು ಸುದೇನ ಅಥವಾ ರೋಡ ಸರ್? ಇಂದು ಎಂಕಲ್ನ ಗಾಡಿ ನಟ್ಟ ದಿನಕ್ಕೆ 10 ಸರ್ತಿ ಬಲಿಪುಂಡು. ಟ್ಯಾಕ್ಸ್ ಕಟ್ಟುವ ಡೇಡ್ ಟ್ಯಾಕ್ಸ್ ಕಟ್ಟಬೇಕಲ್ಲ. ಒಂಜಿ ದಿನ ಟ್ಯಾಕ್ಸ್ ಕಟ್ಟಿದಿನ ಹೆಚ್ಚು ಕಮ್ಮಿ ಅಂಡ ಬತ್ತು ಪೊಲೀಸ್ ಹಾಕಿ ಮೂರು ನಾಲ್ಕು ನಾಲ್ಕು ದಿನ ಮೂಲ ಬತ್ತದು ತಿಕ್ಕಿನ ಕಲೆ ಫೈನ್ ಪಾಡೊಂದು, ತಿಕ್ಕಿನ ಕಲೆ ಫೈನ್ ಮಾಡಿ ಈ ಟೊಪ್ಪಿ ದೀತಿಜ, ಈ ಲಾರಿ ದೀತಿಜ, ಈ ಅವು ದೀತಿಜ. ಒಂಜೇ ಒಂಜೆ ಒಂಜಿ ದಿನ ಹೆಚ್ಚು ಕಮ್ಮಿ ಅಂಡ ಐಕ್ ಪೊಲೀಸ್ ಹಾಕಲಿ ಬತ್ತದ ಉಂತುದು ಫೈನ್ ಪಾಟ ತೀರುಂಡು. ಈ ಮಾರ್ಗ ದಾನೆ ಒಂದು ಸುದೇನ ಮಾರ್ಗ ನಂದು. ಇಂದು ಏರನಕ್ಕೆ ಈ ಜನಕ್ಕೆ ಜನ ಏರು ಅನ್ನ ಹೊರ ಬನ್ಲಿ. ಓ ಟ್ರಾಫಿಕ್ ಬರ್ತದೆ, ದುಡ್ಡು ಲಂಚ ತಂದು ಹೋಗ್ಬೇರಿ. ಈ ಮಾರ್ಗ ಮನಪುಜೇವಿ. ಟ್ರಾಫಿಕ್ ದಾಖಲೆ ಬತ್ತು, ಟ್ರಾಫಿಕ್ ದಾಖಲೆ ಬರ್ತದೆ, ದುಡ್ಡು ಓಡ್ತೀನಿ ಅಂತ ಮಲ್ತಂದು ಹೋಗ್ಬೇರಿ. ಅವಳಂತ ಜನ ಮೂಲಂತ ಜನ ಇದು ರೋಡ್ ಸರಿ ಒಂದು ಬರ ಆಪುಜಾಕ್ಲೆಗ್. ಟ್ಯಾಕ್ಸಿ ಕಟ್ಟು ಜನ ಅಂಕಲ, ಟ್ಯಾಕ್ಸಿ ಕಟ್ಟು ಜನ ದಾನ ಆಪುಜಿ.
ಸೈಡ್ ಬಲ್ಲೆ.
ಮಾ ಇಪ್ಪಾಡು ಬಡಿ ಆಪುಜಲ್ಲ. ಈ ಮಾರ್ಗ ಎಂಚ ಅವರ?
ಎನ್ನ ಪುದರೇನ?
ಎನ್ನ ಬದಲ ಅಬ್ದುಲ್ ಖಾದರ್ ಎಂದು.
ಓಕೆ ಸರ್, ಎಂಚ ಎಂಚ ಉಂಟು?
ಅವು ಎಂಕಲತ್ತ ಜೋಕುಲು ಡೈಲಿ ಇತ್ತ ಶಾಲೆಗೆ ತುಂದು ಪೋರ್ಪ ಜೋಕುಲು ಅನ್ಪುನ ಎಂಕಲೆ ಬೆರಿ ಬೇನೆ ಹಾಕೊಂಡು ಕೈ ಬೇನೆ ಹಾಕೊಂಡು. ಮುತ್ತ MLA ನಕಲ್ಲ harishpoonja ಉಲ್ಲೇರು. ಈ ರೋಡ್ ಕೊಂಚ ವ್ಯವಸ್ಥೆ ಮಲ್ತಿಜೇರು ಇತ್ತನೇಟ. ಪ್ರತಿ ಒಂಜಿ ಇತ್ತೆ ಈ ಆನಿರ್ದು ಕಲಂಚನೆ ಅಡಿಮುಟ್ಟ ಮಲ್ತದೇರು. ಇದೇ ಮುಟ್ಟ ದಾಲ ಒಂಜಿ ವ್ಯವಸ್ಥೆ ದಾಲಜ್ಜಿ. ಎಂಕಲ್ ಏತು ಸರ್ತಿ ಮೂಲೆ ಮೊನ್ನೆ ಎರಡು ಸರ್ತಿ ಬೈಕ್ ಎರಡು ಜನ ಪೊಂಜನಕ್ಲು ಬೂರಿಯರು. ಎಂಕಲ್ ಲಕ್ಕದೊಂದು ಮಲ್ತದೆ ವ್ಯವಸ್ಥೆ ಮಲ್ತ.
ಶಾಲಾ ಮಕ್ಕಳಿದ್ದಾರೆ, ದಾದಾ ಅನ್ಪರ್ ಬಿಟ್ಟ ಬೇನೆ ಹಾಪುಂಡ? ದಾದ ಬೇನೆ ಹಾಪುಂಡು?
ಕೈ ಕೈ ಪೂರ ಬೇನೆ ಆಪುಂಡು ಗುಂಡಿಗೆ ಪೋನಾಗ.
ಗುಂಡಿಡು ಬೋನಾಗ ಅಂದ ತೂಕ ಅಲ್ಪ ಜೋಕ್ಲು ಮಾತೆರೆಗ್ಲ ಅಂದತ. ತೂಕ ದಾ ಒಂದೇ ಹೊರ ಮಾತೆರ್ಲ ಪನ್ಲೆ ದಾದಾ ಅನ್ಪುಡು ಒಂದು ಪನ್ಲೆ ತೂಕ ಮಾತ ಸೇರ್ದು.
ಟೀಚರ್ ಮಾಡ್ತಾರೆ.
ಆದಷ್ಟು ಆದಷ್ಟು ಬೇಗ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿದ್ರೆ ಅದು ಅಷ್ಟು ಸಹ ಒಳ್ಳೆಯದು ನಮಗೆ.
ನೋಡಿ, ಮಕ್ಕಳು ಡೈಲಿ ಹೋಗ್ತಾರೆ, ಅವ್ರದ್ದು ಪರಿಸ್ಥಿತಿ ಎಂಚುಂಟು ಸರ್?
ಎಂಚ ಪೋಪುನೇ ಬಾರಿ.
ಅಂದ ಎಂಚ ಆಪುಂಡಪ್ಪ?
ದಾಯ್ತಾನೆ ಟೆಂಚ ಹೋಪುನೆ.
ಬೇನೆ ಆಪುಂಡ ಬೆರಿಬುರ?
ಬುಕ ಬೇನೆ ಅಂದೆ ಗೊತ್ತೈತೆ.
ಬಾರಿ ಎಡ್ಡೆ ಉಂಟು, ದಾಲ ಪ್ರಯೋಜನ ಅದ್ದಿ. ಶಾಸಕರ ಪಂಡು harishpoonja ಪನ್ನೋಡು. ಅರೆ ಒಂಜಿ ಒಪ್ಪಿಗೆ ಪತ್ರ ಅಂತ ಕೊರಡು, ಮನವಿ ಕೊರಡು ಅರೆಗೆ ಒಂಜಿ ಎಡ್ಡೆ ಮನವಿ ಕೊರಡು.
ವಾ ವಾ ವಾ.
ಸ್ವಲ್ಪ ಮಣ್ಣಾಕಿ ಸರಿ ಮಾಡಬೇಕು.
ಆಹಾ ಆಹಾ.
ಇದು ಕಲ್ಲೇರಿಯ ನಂತರ ಅಥವಾ ಕರಾಯದ ನಂತರ ಸಿಗುವಂಥ ಒಂದು ದೃಶ್ಯ.
ಭಾರಿ ಕಷ್ಟ.
ಅಂದ ಪೇರ್ಗೊನೊಬ್ಬನ
ಹಾ, ಪೇರುಗುಣಪುನ ದಿನಟ್ಟು ರಡ್ಡು ಸರ್ತಿ ಬರ್ಪ, ಭಾರಿ ಕಷ್ಟೋಡು ಪೋಪುನ.
ಪೇರು ಏತು ಚೆಲ್ಲುಂಡು?
ಪೇರು ಚೆಲ್ಲುನ ಅವೇ ಕೋಡೆ ಪೇರ್ದಾರು ಬೂರ್ದೇರು ಮುಲ್ಪ.
ಹಾಂ,
ಬೂರ್ದಾರ್ನ ಒಂಜಿ 10-16 ಲೀಟ್ರ್ ಪೇರು ಸಮೇತ ಚೆಲ್ಲುದು ಪೋತುಂಡು ಅಂದು.
ಚೆಲ್ಲುದು ಗೊತ್ತುಂಡು.
ಹಾಂ, ಪೆಟ್ಟು ಚೂರು ಕಾರ್ ಚೂರು ಪೆಟ್ಟಾತುಂಡು ಅಂದು.
ಪೆಟ್ಟಾತನ ಚೂರು ಪೆಟ್ಟಾತ ಏನ ಬದಾರೆ.
ಜನಾರ್ದನ ಉಂಡು.
ಓಕೆ, ಇದು ದೃಶ್ಯ ನೋಡಿ. ಆಯ್ ಸಬಾಸ್ ನೋಡಿ, ಆ ಕಾರ್ನವರೆಲ್ಲ ಹೋಗೋದೊಂದು ನೋಡಿ. ಯಾಕೆಂತಂದರೆ ಅಟ್ಲೀಸ್ಟ್ ಇದರ ಪರಿಸ್ಥಿತಿ ಏನು ಅಂತ ನೋಡಿ. ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ ನೋಡಿದ್ರಾ? ನೋಡಿ, ಒಂದು ಸ್ಕೂಲ್ ಬಸ್ ಬರ್ತದೆ. ಸ್ಕೂಲ್ ಬಸ್ ಬಂದಾಗ ಅವರಿಗೆ ಎಷ್ಟು ಕಷ್ಟ ಆಗ್ತದೆ. ಅದರಲ್ಲಿ ಮಕ್ಕಳು ಇರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು. ಹೇಗೆ ಸಾಗುದು? ಬಾರೆ ನಡೋಡ ಅಲ್ಲೇ ತೀರ. ಹಾ ದಾಲಜಿ, ಹಾಂ ಪಾಡು ಪಾಡು. ಹಾಂ ನೋಡಿ, ಮಕ್ಕಳನ್ನೆಲ್ಲ ಹೊತ್ಕೊಂಡು ಪಾಪ ಅವಸ್ಥೆ. ಇದು ವಾಸ್ತವ ಪರಿಸ್ಥಿತಿ ನೋಡಿ. ಇದು ಇಲ್ಲಿನ ನೈಜ ಚಿತ್ರಣ.
ಒಂಜಿ 2 ಲೀಟ್ರ್ ಪೇರಿತ್ತಿನ ಪತೊಂದು ಬರ್ರ ಈ ಕರಾಯ ಗ್ರಾಮೋಡು ಎಂಕಲೆ ಮುಲ್ಪ ಮಾರ್ಗಳು ಬರ್ರ ಸಾಧ್ಯ ಇದ್ದಿ.
ಹಾಂ
ಇಂದೆ ತುಲೆ ಓಲೆ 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 ಅದು ಬರ್ಪುಣ ಪಂಡ ಎಂಕಲ್ನ ಮಾರ್ಗ ಎಂಕಲ್ನ ಮುಲ್ಪದ ಅಂಚ.
ಹಾಂ ಹಾಂ ಇತ್ತೆ 2 ಲೀಟ್ರ್ ಪೇರು ಏತ್ ಪೋಪುಂಡು ಒಂದು ಏಟ್ ಪೋನಾಗ?
ಹಾಂ, ಗಾಡಿಯಾ ಗಾಡಿ ಪೋಪುನ ಐತೆ ಮುಲ್ಪ ಬರಿ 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 ಆಯ್ನಡಿದೆ ಏನು ಜೀವ ಜೀವ ಬರ್ಪುಂಡು.
ಹಾಂ ಹಾಂ ಹಾಂ
ಪಿರಾಡ್ದು ಬತ್ತ ಕುದ್ದುಂಡ ಇಜ್ಜಿ ಇಜ್ಜಿ
ಇಜ್ಜೆ ಆಯ್ತಾ? ಏತ್ ಕಷ್ಟ ಆಪುಂಡು
ಕಷ್ಟ ಒಂತೆ ತಿಂಜ ಕಷ್ಟ ಆಪುಂಡು.
ಹೊರ ಸರಿ ಮನ್ಪಲೆ ಎಂದತೆ
ಅಂದ ಏರು ಸರಿ ಮಲ್ಪುನಾಗ್ಲಿ ಬೋಡತ್ತ
ದಾದಾ ಅನ್ಪರ ಸರ್ಕಾರ
ಸರ ಮಾರ್ಗ ಸರಿ ಅವಡು
ಹೊರ ಆವಡು ವಾವ್ ಉದಾರ.
ಆವಡು ಒಂದು ಹಾಂ ಎನ್ನ ಅಣ್ಣೊಂದು.
ಇದು ನೋಡಿ, ಇದು ನೇಜಿಕಾರು ರಸ್ತೆ. ನೇಜಿಕಾರಿನ ಸಮೀಪದ ಹೊಂಡ ಹೊಂಡ ಹೊಂಡ. ಇದು ಮಹಾ ಹೊಂಡ ನೋಡಿ. ಇದು ಕೆರೆ, ಹೊಂಡ ಅಲ್ಲ ನೋಡಿ. ಇದು ವಾಸ್ತವ ಸ್ಥಿತಿ ಈ ನೇಜಿಕಾರಿದು. ಇದೆಲ್ಲ ಇಲ್ಲಿಯ ಪರಿಸ್ಥಿತಿ. ಇದು ಉಪ್ಪಿನಂಗಡಿ ಕುಪ್ಪೆಟ್ಟಿ ರಸ್ತೆಯ ಮಧ್ಯಭಾಗದ ಪರಿಸ್ಥಿತಿಗಳು. ಸಮೀಪವಾಗ್ತಾ ಇದ್ದಾವೆ ನೋಡಿ. ಇಲ್ಲೆಲ್ಲ ಬಂದಾಗ ಸಡನ್ನ ಸ್ಪೀಡ್ ಇದ್ದವರೆಲ್ಲ ಬಂದರೆ ದಡ್ಡ ಬಡ ಹಾಕಿ ಬೀಳುದೆ. ಇದು ಪರಿಸ್ಥಿತಿ ನೋಡಿ. ಹೀಗೆ ಇದೆಲ್ಲ ಇಲ್ಲಿ ವಾಸ್ತವ ಪರಿಸ್ಥಿತಿ. ಉಪ್ಪಿನಂಗಡಿಗೆ ಸಮೀಪ ಆಗ್ತಾ ಇದ್ದೇವೆ. ಪ್ರತಿ ಒಂದು ಹೆಜ್ಜೆಯಲ್ಲೂ ಕೂಡ ಹೊಂಡ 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 ಹೊಂಡ. ಇದು ಇಲ್ಲಿನ ವಾಸ್ತವತೆ.
ಎಂತ ಹೇಗೆ ಇದಕ್ಕೆ ಉತ್ತರವೋ ಅಥವಾ ಯಾವ ರೀತಿಯಾಗಿ ಇದನ್ನು ಸರಿಪಡಿಸೋದು ಅಥವಾ ಈ ಇನ್ನೆಷ್ಟು ದಿನವರೆಗೆ ಇದು ಹೀಗೆ ಅನ್ನುವಂಥದ್ದು ಪ್ರಶ್ನೆ. ನೋಡಿ, ಎಲ್ಲ ಹೊಂಡ ನೋಡಿ, ಇಲ್ಲಿ ಒಂದೀಗ ಸಿಗ್ತದೆ. ನಮ್ಮ ಅಧಿಕಾರಿಗಳು ಬಹಳ ಎಚ್ಚರಿಕೆ, ಬಹಳ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಅದನ್ನು ನಿಮಗೆ ತೋರಿಸ್ತೀವಿ. ಎಸ್, ಕಾಣ್ತಾ ಇದೆಯಲ್ಲ ಅಲ್ಲಿ ಕೆಂಪಿದ್ದು ಸ್ತೂಪ. ಕುಪ್ಪೇಟಿಯಿಂದ ನಾವು ಅಂದರೆ ಪಿಲಿಗೂಡಿನಿಂದ ಇಲ್ಲಿಯ ತನಕ ಬಂದಿದ್ದೇವೆ. ಇದು ನೋಡಿ, ಇಲ್ಲಿ ಭಯಂಕರ ಎಲ್ಲ ವ್ಯವಸ್ಥೆಗಳಾಗಿದೆ ನೋಡಿ. ಇದು ನಮ್ಮ ರಸ್ತೆ ಆಯಿತಾ, ರಸ್ತೆ, ಇದು ನಮ್ಮ ರಸ್ತೆ, ಇದು ವಾಸ್ತವ ಸ್ಥಿತಿ, ಇದು ವಾಸ್ತವ ಸ್ಥಿತಿ, ನಮ್ಮ ರಸ್ತೆಯ ವಾಸ್ತವ ಸ್ಥಿತಿಗತಿ. ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಉಪ್ಪಿನಂಗಡಿಯ ಕೊನೆಯಲ್ಲಿ ಸಿಗುವಂಥ ದೊಡ್ಡ, ಅತಿ ದೊಡ್ಡ ಹೊಂಡ ನೋಡಿ. ಅತಿ ದೊಡ್ಡ ಹೊಂಡ ಅಂತಂದರೆ ಇದು. ಈ ಹೊಂಡದಲ್ಲಿ ನಿಂತ್ಕೊಂಡು ನಿಮಗೆ ಸೈನ್ ಆಫ್ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಇದು ನೋಡಿ, ಯಾರು ಹತ್ತಿರ ಬರದಂಗೆ ಇದು ದೊಡ್ಡ ಸಾಧನೆ. ಎಲ್ಲರಿಗೂ ಎಚ್ಚರಿಕೆ ಸೂಚನೆ. ಇದೆರಡು ಕಂಬ ಹಾಕಿ ಬಹಳ ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ. ಇದು ನಮ್ಮ ವಾಸ್ತವ ಪರಿಸ್ಥಿತಿ. ಕುಪ್ಪೆಟ್ಟಿಯಿಂದ ಉಪ್ಪಿನಂಗಡಿಯ ತನಕ ನರಕ ಯಾತನೆ. ಎಲ್ಲರೂ ಕೂಡ ಬೈತಾ ಇದ್ದಾರೆ, ಎಲ್ಲರೂ ಕೂಡ ಎಷ್ಟು ಹೇಳಿದರೂ ಕೂಡ ಯಾರ ಕಿವಿಗೂ ಕೂಡ ಬೀಳ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇದು ನಮ್ಮ ದುರಂತ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಯಾರಲ್ಲಿ ಹೇಳೋದು ನಮ್ಮ ಪ್ರಾಬ್ಲಮ್ ಅಂತ ಜನ ಕೇಳ್ತಾ ಇದ್ದಾರೆ. ಯಾರು ಕೇಳಬೇಕು ಅವರು ಬಂದು ಕೇಳಬೇಕು, ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ. ವನೀಶ್ ಜೊತೆಗೆ damodardondole, ಸುದ್ದಿ ನ್ಯೂಸ್, ಉಪ್ಪಿನಂಗಡಿ.